Hi friends, good morning. ಬೆಳಗ್ಗೆ ನಾಷ್ಟದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಹೀರೆಕಾಯಿ ಬಸ್ಸಾರು ಮಾಡೋಣ ಅಂತ ಒಂದು ಕುಕ್ಕರ್ ಇಟ್ಕೊಂಡು ತೊಗರಿಬೇಳೆ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಹೀರೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಟೊಮೆಟೊ ಹಾಕ್ಕೊಂಡು ಉಪ್ಪು ಹಾಕಿ ಇದನ್ನು ಒಂದು 2 ವಿಸಿಲ್ ಬೇಯಿಸ್ಕೊಳ್ತೀನಿ, 2 ವಿಸಿಲ್ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ಇದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದಿಷ್ಟೇ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆರಡು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಫ್ರೈ ಮಾಡ್ಕೊಳ್ಬಾರ್ದು, ಜಾಸ್ತಿ ಫ್ರೈ ಆದರೆ ಸೀದೋಗಿರೋ ಥರ ಫ್ಲೇವರ್ ಬರುತ್ತೆ. ಈಗ ಮಿಕ್ಸಿ ಜಾರ್ ತೊಗೊಂಡು ಫ್ರೈ ಮಾಡ್ಕೊಂಡಿದ್ನ ಈರುಳ್ಳಿ ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡು ಆಮೇಲೆ ಬೇಯಿಸ್ಕೊಂಡಿದ್ನಲ್ಲ ಟೊಮೆಟೊ ಮತ್ತು ಸ್ವಲ್ಪ ಹೀರೆಕಾಯಿ ಮತ್ತು ತೊಗರಿಬೇಳೆ ಇದಿಷ್ಟು ಹಾಕ್ಕೊಂಡು ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಹುಣ್ಸೆಹಣ್ಣು ರಸ, ಅಂದರೆ ನಾನು ಹುಣ್ಸೆಹಣ್ಣು ಹಾಗೆ ಹಾಕ್ಕೊಳ್ತಾ ಇಲ್ಲ, ಯಾಕಂದರೆ ಅದ್ರಲ್ಲಿ ಕಸ ಇರುತ್ತೆ ಅಂತ ನೆನೆಸಿಟ್ಕೊಂಡಿದ್ದೆ. ಈಗ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಹುಣ್ಸೆಹಣ್ಣು ರಸ ಹಾಕ್ಕೊಳ್ತೀನಿ, ಅದನ್ನು ಸೋದಿಸ್ಕೊಂಡು ಹಾಕ್ಕೊಳ್ತೀನಿ. ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 2.5 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ಇದನ್ನು ರುಬ್ಕೊಳ್ತೀನಿ. ಈಗ ಬೇಯಿಸ್ಕೊಂಡಿದ್ನಲ್ಲ ಅದೇ ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಬೇಯಿಸ್ಕೊಂಡಿದ್ನಲ್ಲ ನೀರು, ಅದಕ್ಕೆ ರುಬ್ಬಿರೋ ಮಸಾಲೆ ಹಾಕಿ ಮಿಕ್ಸ್ ಮಾಡಿಕೊಂಡು ಅದೇ ಸಾರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಉಪ್ಪು ನೋಡ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕಮ್ಮಿ ಇದೆ ಅಂತ. ಬಸ್ಸಾರಂತೂ ಕುದೀತಾ ಇರಬೇಕಾದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಹೇಗಿದೆ ಅಂತ. ಕುದೀತಾ ಇರ್ಬೇಕಾದ್ರೆ ಸಕ್ಕತ್ತಾಗಿ ಬರ್ತಾಯಿತ್ತು ಸ್ಮೆಲ್ಲಂತೂ, ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಯಿತು. ನಾನು ಇದು ಹೀರೆಕಾಯಿ ಬಸ್ಸಾರು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸೊ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ, ಮಾಡೋದು ಕೂಡ ತುಂಬ ಈಸಿ ಇದೆ. ಈಗ ಸಾಂಬಾರು ರೆಡಿ ಆಯಿತು. ಈಗ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಪಲ್ಯಕ್ಕೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಬೇಯಿಸಿಟ್ಕೊಂಡಿದ್ದೆಲ್ಲ ತೊಗರಿಬೇಳೆ ಮತ್ತು ಹೀರೆಕಾಯಿ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಅಂತೂ ತುಂಬ ಚೆನ್ನಾಗಿತ್ತು, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನನಗಂತೂ ಇಷ್ಟ ಆಯಿತು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಾಯಿನ ತುರಿದಿಟ್ಕೊಂಡಿರ್ತೀವಲ್ಲ, ಆ ಕಾಯಿ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಸೊ ಈಗ ತುರಿದಿಟ್ಕೊಂಡಿರೋ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಯಾವುದೇ ಪಲ್ಯ ಮಾಡಿದ್ರೂ ನಾವು ಕಾಯಿ ತುರಿ ಹಾಕ್ತೀವಿ, ಹಾಗಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆದರೆ ಬೇಸಿಗೆಗಾಲ ಬಂತು ಅಂದರೆ ಕಾಯಿ ಹಾಕಿದ್ರೆ ಬೇಗ ಹೋಗ್ಬಿಡುತ್ತೆ, ಒನ್ ಟೈಮಿಗೆ ಮಾಡಿಕೊಂಡ್ರೆ ಸರಿ. ಈಗ ಲಿಡ್ ಕ್ಲೋಸ್ ಮಾಡಿ 1 ನಿಮಿಷ ಬೇಯಿಸ್ಕೊಳ್ತೀನಿ. ತುಂಬ ಚೆನ್ನಾಗಿತ್ತು ಪಲ್ಯ ಕೂಡ, ಮಾಡೋದು ತುಂಬ ಈಸಿ. ಒಂದ್ಸತಿ ಟ್ರೈ ಮಾಡಿ ನೀವು.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಶನಿವಾರ ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ದೀರಾ ನಾನು ನಾಷ್ಟ ಮಾಡಿದ್ದು ಬಸ್ಸಾರು ಮತ್ತು Erekai basaru ಮಾಡಿದ್ದೆ. ಸೊ Erekai basaru ಅಂತೂ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ನಾಷ್ಟಕ್ಕೆ ಬಂದು ನಮ್ಮ ಮನೆಯವರು ನೆನ್ನೆ ಎಣ್ಣೆ ಬದನೆಕಾಯಿ ಮಾಡಿದ್ನಲ್ಲ, ಅದೇ ತಿನ್ಕೊಂಡು ಹೋದರು. ಸೊ ಯಾಕೆ ನಾಷ್ಟ ಬೇರೆ ಏನೂ ಮಾಡಲಿಲ್ಲ ಅಂದರೆ, ಸೊ ಇವತ್ತು ಎದ್ದಿದ್ದು ಲೇಟ್ ಫ್ರೆಂಡ್ಸ್. ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ. ಯಾಕಂದರೆ ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ಏನೋ ಒಂಥರ ಸೌಂಡು, ಸಿಕ್ಕಾಪಟ್ಟೆ ಮನೆ ಹತ್ರ ಏನೋ ಒಂಥರ ಜನಗಳು ಸಿಕ್ಕಾಪಟ್ಟೆ ಮಧ್ಯರಾತ್ರಿನೇ ಜಾಸ್ತಿ ಮಾತಾಡೋದು, ಓಡಾಡೋದು ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ನಿದ್ದೆನೇ ಬರಲಿಲ್ಲ ರಾತ್ರಿ. ಮಲ್ಗೋಷ್ಟ್ರಲ್ಲಿ ರಾತ್ರಿ 2 ಗಂಟೆ ಆಯಿತು. 6:30ಗೆ ಅಲಾರಾಮ್ ಹೊಡೀತು. ಬಟ್ ಅದನ್ನು ಆಫ್ ಮಾಡಿ ಒಂದು 10 ನಿಮಿಷ ಮಲಗಿಬಿಟ್ಟು ಎದೊಳೋಣ ಅಂತ ಮಲ್ಕೊಂಡೆ. ನೋಡಿದ್ರೆ ಅರ್ಧ ಅವರ್ 7 ಗಂಟೆಗೆ ಎಚ್ಚರ ಆಗಿದೆ. ಸೊ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಇವತ್ತು ನಮ್ಮ ಮನೆಯವರು ಎಣ್ಣೆ ಬದನೆಕಾಯಿನೇ ತಿನ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡ್ರು. ಕೆಲವೊಂದೊಂದು ಸತಿ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಸೊ ಅದಕ್ಕೆ ಬಾಕ್ಸ್ಗೆ ಬಸ್ಸಾರು ಮಾಡಿ ಹಾಕಿದೆ. ಸೊ ಎಲ್ಲ ಮಾಡೋಷ್ಟರಲ್ಲಿ ಇವತ್ತು ಟೈಮ್ ಅದು ಹೆಂಗೋಯ್ತೋ ಗೊತ್ತೇ ಇಲ್ಲ ಫ್ರೆಂಡ್ಸ್. ಎಲ್ಲ ಮಾಡೋಷ್ಟರಲ್ಲಿ 8:45 ಹೋಯ್ತು. ಸೊ ಪಾತ್ರೆ ಎಲ್ಲ ತೊಳೆದೆ 9 ಗಂಟೆ. ಇನ್ನು 9 ಗಂಟೆಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿ ನಾನು ರೆಡಿಯಾಗಿ ಬರೋಷ್ಟರಲ್ಲಿ 10 ಗಂಟೆ ಆಗುತ್ತೆ. 10 ಗಂಟೆಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ 11 ಗಂಟೆ ಆಗುತ್ತೆ ಅಂದ್ಕೊಂಡು ಬೇಡ ಒಟ್ಟಿಗೆ ಸಾಯಂಕಾಲಕ್ಕೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಸಂಜೆ ಪೂಜೆ ಮಾಡ್ಕೊಳ್ತೀನಿ. ಈಗ ಪೂಜೆ ಮಾಡ್ಕೊಳ್ತಾ ಇಲ್ಲ. ಸೊ ಈಗ ಕರ್ಬೂಜ ಅಂತಂದಿದ್ನಲ್ಲ ಫ್ರೆಂಡ್ಸ್, ಹೋದ ವಾರ ತರಿಸಿದ್ದೆ. ಮಿನಿಮಮ್ ಅಂದರೂ 8-9 ದಿನ ಆಗೋಯ್ತು. ಊರಿಗೆ ಹೋಗೋದಕ್ಕಿಂತ ಮುಂಚೆ ತರಿಸಿದ್ದು ನಾನು ಕರ್ಬೂಜ ಹಣ್ಣ. ಸೊ ಬನ್ನಿ ಈಗ ಕರ್ಬೂಜ ಹಣ್ಣು ಪಾನಕ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ. ಈಗ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಒಂದು ಸ್ವಲ್ಪ ತಣ್ಣಗಾಗಿರುತ್ತೆ, ಒಂದು 11 12 ಗಂಟೆ ಹಂಗೆ ಆವಾಗ ಕುಡಿಬೋದು. ಸೊ ಬನ್ನಿ ಈಗ ಪಾನಕ ಮಾಡೋಣ. ಸೊ ಫ್ರೆಂಡ್ಸ್, ಕರ್ಬೂಜ ಹಣ್ಣು ಪಾಯಸ ಮಾಡೋಣ ಅಂತ ನೋಡಿದೆ. ಇದು ನೋಡಿದ್ರೆ ತುಂಬ ದಿನ ಇಟ್ಟಿದ್ದೀನಿ ತರಿಸಿ, ಒಂದು ವಾರ ಏನೋ ಆಯಿತು. ನೋಡಿದ್ರೆ ಇನ್ನೂ ಹಣ್ಣು ಆಗಲೇ ಇಲ್ಲ ಇದು. ಇದರಲ್ಲಿ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಪಾನಕ ಬೇರೆ ಮಾಡೋಣ ಅಂದ್ಕೊಂಡೆ, ಇದರಲ್ಲೇ ಮಾಡೋದಾ ಬೇಡವಾ ಗೊತ್ತಿಲ್ಲ. ಬಟ್ ಆದರೂ ಟ್ರೈ ಮಾಡ್ತೀನಿ, ಹೆಂಗೆ ಬರುತ್ತೆ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಈ ಕರ್ಬೂಜನ್ನ ಈಗ ರುಬ್ಕೊಂಡಿದ್ದೀನಿ, ಮತ್ತು ಬೆಲ್ಲನ ನೆನೆಸಿಟ್ಕೊಂಡೆ, ಅದನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಯಾಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಇದು ಯಾಕೋ ಒಂಥರ ಮಾವಿನಕಾಯಿ ಫ್ಲೇವರ್ ಬರ್ತಾ ಇದೆ, ಯಾಕೆ ಅನ್ನೋದು ಗೊತ್ತಿಲ್ಲ. ಬಟ್ ಆದರೂ ಸ್ವೀಟ್ ಜಾಸ್ತಿ ಹಾಕೋಣ ಅಂತ ಇನ್ನು ಸ್ವಲ್ಪ ಬೆಲ್ಲ ನೆನೆಸಿದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ. ನಂಗಂತೂ ಒಂಚೂರು ಮಸ್ಕ್ಮಿಲನ್ ಫ್ಲೇವರ್ ಬರ್ತಾನೆ ಇಲ್ಲ, ಒಳ್ಳೆ ಮಾವಿನಕಾಯಿ ಥರ ಹುಳಿ ಹುಳಿ ಕಹಿ ಕಹಿ ಇದೆ. ಇದನ್ನು ಬಿಸಾಕಬೇಕೇನೋ ಗೊತ್ತಿಲ್ಲ. ಎಲ್ಲ ಹಾಕಿದ್ಮೇಲೆ ಒಂದ್ಸತಿ ಟೇಸ್ಟ್ ಮಾಡ್ತೀನಿ, ಚೆನ್ನಾಗಿಲ್ಲ ಅಂದರೆ ಬಿಸಾಕ್ತೀನಿ, ಚೆನ್ನಾಗಿದ್ದರೆ ಕುಡಿತೀನಿ ಫ್ರೆಂಡ್ಸ್ ಅಷ್ಟೇ.
ಸೊ ಫ್ರೆಂಡ್ಸ್, ಈಗ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೈಮ್ ಬಂದು 5 ಗಂಟೆ ಆಗಿದೆ. ಸೊ ನೋಡಿ, ದೇವ್ರ ಮನೆ ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ, ದೇವ್ರ ದೀಪ ಹಚ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಈಗ ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ಸೊ ಬನ್ನಿ, ನಮ್ಮ ಅಮ್ಮನ ಮಾತಾಡಿಸ್ಕೊಂಡು ಆಮೇಲೆ ಹೊರಡೋಣ.
ಈಗ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ನಾನು ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ಸೊ ನಮ್ಮ ಅಮ್ಮ ಕರೆದಿದ್ರು, ಬಾ ಏನೋ ಮಾಡಿಟ್ಟಿದ್ದೀನಿ ತೊಗೊಂಡೋಗುವೆ ಅಂತ. ಸೊ ನಮ್ಮಮ್ಮ ನನಗೋಸ್ಕರ ಏನು ಮಾಡಿಟ್ಟಿದ್ದಾರೆ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಇದು ಕಡಲೆ ಬೀಜದ ಬರ್ಫಿ ನಮ್ಮ ಅಮ್ಮ ಮಾಡಿಟ್ಟಿರೋದು, ಎಳ್ಳಾಕಿ ಮಾಡಿದ್ದಾರೆ. ಮತ್ತು ಹಾಗೆ ಇಲ್ಲಿ ಕೊಬ್ಬರಿ ಮಿಠಾಯಿ ಮಾಡಿಟ್ಟಿದ್ದಾರೆ. ಸೊ ಇದಕ್ಕೆ ನಮ್ಮ ಅಮ್ಮ ಬಾ ತೊಗೊಂಡೋಗು ಅಂತ ಫೋನ್ ಮಾಡಿದ್ರು ನನಗೆ. ಸೊ ಈಗ ಬಂದೆ. ಹಾಗೆ ನಾವು ಅಪ್ಪನ ಕೂಡ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅವ್ರನ್ನ ನೋಡಿ ತುಂಬ ಒಂದು 4-5 ತಿಂಗಳು ಆಗೋಗಿತ್ತು. ಸೊ ಆದರೆ ಅವ್ರು ಇಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ, ಬ್ಯಾಡ್ ಲಕ್, ಇನ್ನೊಂದ್ಸತಿ ಯಾವಾಗಾದ್ರೂ ಬರೋಣ. ಸೊ ಈಗ ಆಲ್ರೆಡಿ ನಮ್ಮ ಮನೆಯವ್ರು ಬಂದಿದ್ದಾರೆ ಮನೆಗೆ. ಸೊ ಬೇಗ ಹೋಗೋಣ ಇಲ್ಲಿ ಮುಗಿಸ್ಕೊಂಡು. ಸೊ ಫ್ರೆಂಡ್ಸ್, ಇದು ಚಿಕ್ಕ ವಯಸ್ಸಲ್ಲಿ ತಿಂತಾ ಇದ್ವಲ್ಲ ಬೂಂಬರ್, ಅದು ನೋಡಿ ನನ್ನ ತಮ್ಮ ಇಟ್ಟಿದ್ದ ಒಂದು ಕವರಲ್ಲಿ ಒಂದು 10, ಅದ್ರಲ್ಲಿ ನಾನು ಎತ್ಕೊಂಡು ಹೋಗಿ ತಿನ್ನೋಣ ಅಂತ. ನಮ್ಮ ಅಮ್ಮ ಅಲ್ಲಿ ಕಟ್ ಮಾಡಿ ನನಗೆ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಕಟ್ ಮಾಡಿ ಪ್ಯಾಕ್ ಮಾಡಿದ್ಮೇಲೆ ತೊಗೊಂಡು ಹೊರಡೋದೆ. ನೋಡಿ ಫ್ರೆಂಡ್ಸ್, ಇದು ನನ್ನ ತಮ್ಮ ಸಾಕೊಂಡಿರೋದು ಫಿಶ್ಶು. ಸೊ ಫ್ರೆಂಡ್ಸ್, ಇಲ್ಲಿ ಈಗ ನಮ್ಮ ಅಮ್ಮ ಕೊಬ್ಬರಿ ಮಿಠಾಯಿ ಮತ್ತು ಇದು ಬಂದು ಕಡಲೆ ಬೀಜದ ಮಿಠಾಯಿ, ಹಾಗೆ ಇದು ಅಕ್ಕಿ ಸೆಂಡ್ಗೆ, ಇದು ಬಂದು ಸಬ್ಬಕ್ಕಿದು ಸೆಂಡ್ಗೆ, ಇದಿಷ್ಟು ಕೊಟ್ಟಿದ್ದಾರೆ. ಈಗ ತಗೊಂಡು ಹೊರಡೋಣ ಮನೆಗೆ. ಫ್ರೆಂಡ್ಸ್, ಈಗ ಇಲ್ಲಿ ನಮ್ಮ ಅಪ್ಪ ಇರಲಿಲ್ಲ, ಸೊ ನಮ್ಮ ಅಮ್ಮನ ಮಾತ್ರ ಮಾತಾಡ್ಸ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ಬನ್ನಿ ಹೊರಡೋಣ ಬೇಗ. ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಹಾಗೆ ನಮ್ಮ ಅಮ್ಮ ಮನೆಗೆ ಹೋಗಿ ಈಗ ಮನೆಗೆ ಬಂದಿದ್ದೀನಿ. ಸೊ ಈಗ ನನ್ನ ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗಬೇಕು. ಬನ್ನಿ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಬರೋಣ. ಫ್ರೆಂಡ್ಸ್, ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ಬರ್ತಾ ಮಟನ್ ತೊಗೊಂಬಂದಿದ್ದೀವಿ. ಇವತ್ತು ಶನಿವಾರ ನಾವು ನಾನ್ ವೆಜ್ ತಿಂತೀವಿ, ನಮ್ಮೂರ ಕಡೆ ತಿಂತಾರೆ. ಸೊ ಹಾಗಾಗಿ ಮಟನ್ ತೊಗೊಂಬಂದಿದ್ದೀವಿ. ಮಟನ್ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ. ನಾನು ಹೇಳಿದ್ನಲ್ವ, ನಾವು ನಾನ್ ವೆಜ್ ತಿಂದು ಹತ್ತತ್ರ 10ರಿಂದ 15 ದಿನ ಹೋಗಿದೆ ಅಂತ. ಸೊ ಅದಕ್ಕೆ ಇವತ್ತು ಮಾಡೋಣ ಅಂತ. ಬನ್ನಿ ಮಟನ್ ಸಾರು ಮಾಡೋಣ. ಫ್ರೆಂಡ್ಸ್, ಬೆಳಗ್ಗೆ ಬಂದು ನಾನು ಕರ್ಬೂಜ್ ಪಾನಕ ಮಾಡಿದ್ನಲ್ಲ, ಸೊ ನೋಡಿ ಅದು ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಕೊಟ್ಟೆ, ಅವ್ರು ಕುಡಿಯಲೇ ಇಲ್ಲ. ಸೊ ಇದನ್ನು ಈಗ ನಾವೇ ಕುಡ್ಕೊಂಡು ಸ್ವಲ್ಪ ಎನರ್ಜಿ ಬರುತ್ತೆ. ಸಾಯಂಕಾಲ ಆಗಿದೆ. ಇವತ್ತು ನಮ್ಮ ಮನೆಯವರು ಸ್ನ್ಯಾಕ್ಸ್ ಕೊಡ್ಸೋದಕ್ಕೆ ಕರ್ಕೊಂಡು ಹೋಗಿದ್ರು, ಬಟ್ ನಾನೇ ಬೇಡ ಅಂತಂದೆ. ಸೊ ಹಾಗಾಗಿ ಹೊರಗಡೆ ಸ್ನ್ಯಾಕ್ಸ್ ಏನು ತೊಗೊಂಡಿಲ್ಲ. ಸೊ ಬೇಗ ಇದನ್ನು ಕುಡಿದ್ಬಿಟ್ಟು ಹಾಗೆ ಸಾಂಬಾರು ಮಾಡೋದಕ್ಕೆ ಹೋಗೋಣ.
ಈಗ ಮಟನ್ನ ಚೆನ್ನಾಗಿ ಉಪ್ಪು ಹಾಕಿ ಅರಿಶಿನ ಹಾಕಿ ತೊಳ್ಕೊಳ್ತೀನಿ. ಈಗ ಮಸಾಲೆಗೆ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಫ್ರೈ ಮಾಡಿದ್ಮೇಲೆ ಚಕ್ಕೆ, ಲವಂಗ, ಒಂದು ಸ್ವಲ್ಪ ಪೆಪ್ಪರ್ ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಒಂದು ಸ್ವಲ್ಪ ಹಾಕಿ ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ.
ಶುಂಠಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಇದೆಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ. ಆಮೇಲೆ ಕಾಯಿ ತುರಿ ಏನು ಹಾಕ್ಕೊಳ್ತಾ ಇಲ್ಲ. ಒಣಗಿದ ಮೆಣಸಿನ್ಕಾಯಿ ಸ್ಟಾರ್ಟಿಂಗಲ್ಲೇ ಹಾಕೋಬೇಕಿತ್ತು, ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಂಡೆ. ಇದಿಷ್ಟು ಫ್ರೈ ಮಾಡಿದ್ದು ಮತ್ತು ತೆಂಗಿನಕಾಯಿ, ಹಸಿ ಈರುಳ್ಳಿ ಇದಿಷ್ಟು ಜಾರ್ಗೆ ಹಾಕ್ಕೊಂಡು ಮತ್ತು ಧನಿಯಾ ಪುಡಿ ಹಾಕ್ಕೊಂಡು ರುಬ್ಕೊಬರ್ತೀನಿ. ಹಾಗೆ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮಟನೆಲ್ಲ ತೊಳ್ಕೊಂಡಿದ್ನಲ್ವ, ಮಟನ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಮಟನಲ್ಲಿ ನೀರು ಬಿಡುತ್ತೆ, ಆ ನೀರು ಬಿಟ್ಟು ಅದೆಲ್ಲ ಫುಲ್ಲು ಡ್ರೈ ಆಗಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಿದ್ಮೇಲೆ ಅದು ನೀರು ಬಿಡುತ್ತೆ. ಸೊ ಆ ನೀರೆಲ್ಲ ಫುಲ್ಲು ಬೆಂದಾದಮೇಲೆ ಡ್ರೈ ಆಗುತ್ತೆ. ಅದಾದಮೇಲೆ ಮಸಾಲೆ ಹಾಕ್ಕೊಳ್ಬೇಕು. ಸೊ ಈಗ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾನು ಉಪ್ಪು ಹಾಕ್ಕೊಂಡು ಒಂದು 6 ವಿಸಿಲ್ ಹಾಗೆ ಕೂಗಿಸ್ಕೊಳ್ತೀನಿ. ಆಮೇಲೆ ಮತ್ತೆ ಓಪನ್ ಮಾಡಿ ಕೊಬ್ಬಿದೆಯಲ್ಲ ಕೊಬ್ಬು ಹಾಕಿ ಆಮೇಲೆ ಮತ್ತೆ 2 ವಿಸಿಲ್ ಕೂಗಿಸ್ಕೊಳ್ತೀನಿ.